ನಾವೇನು ಮಾಡಿದ್ದೀವಿ ಅಂದರೆ, ಹಿಂದಿನ ಕ್ಲಾಸಲ್ಲಿ ನಾವು ಭಾರತದ ಭಾರತದ ಇತಿಹಾಸದ ಬಗ್ಗೆ ಏನಂದರೆ ನದಿಗಳ ಬಗ್ಗೆ ಏನು ಮಾಡಿದ್ದೇವೆ ತಿಳಿದುಕೊಂಡಿದ್ದೇವೆ. ನಂತರ ಇವತ್ತೇನು ಮಾಡೋಣ, ಉಳಿದ ಕೆಲವು ನದಿಗಳ ಬಗ್ಗೆ ಏನು ಮಾಡೋಣ ತಿಳಿದುಕೊಳ್ಳೋಣ. ಅಂದರೆ ಭಾರತದ ಕೆಲವೊಂದು ಉಳಿದ ನದಿಗಳ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ಏನೇನು ಉಳಿದಿದ್ದಾವೆ ನಂತರ ಅವುಗಳನ್ನು ನೋಡೋಣ. ನೋಡಿ, ಇವತ್ತು ನಾವು ತಿಳಿದುಕೊಳ್ಳಬೇಕಾದ ಕೆಲವೊಂದು ನದಿಗಳ ಬಗ್ಗೆ. ಯಾವ ನದಿ ತಿಳಿದುಕೊಳ್ಳಬೇಕಾದ ಉಳಿದಿದ್ದೇವೆ ಅಂದರೆ ನಮ್ಮ ಹುಗ್ಲಿ ನದಿ, ಅಂದರೆ ನಮ್ಮ ಪಶ್ಚಿಮ ಬಂಗಾಳದಲ್ಲಿ ಬರುವ ಒಂದು ಹುಗ್ಲಿ ಹುಗ್ಲಿ ನದಿಯ ಬಗ್ಗೆ ಏನು ಮಾಡೋಣ ನಾವು ಅದು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನಂತರ ದಾಮೋದರ ನದಿ, ದಾಮೋದರ ನದಿಯ ಬಗ್ಗೆ ನಾವು ಏನು ಮಾಡೋಣ ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನಂತರ ಆಗಿದ್ದು ಜೇಲಂ ನದಿ, ಜೇಲಂ ನದಿ ಬಗ್ಗೆ ಏನೇನು ಮಾಡೋಣ ತಿಳಿದುಕೊಳ್ಳೋಣ. ಮತ್ತು ಚೆನಾಬ್ ನದಿ, ಚೆನಾಬ್ ನದಿನೂ ಅದರ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನಂತರ ಬರೋದು ತಪ್ತಿ, ತಪ್ತಿ ನದಿ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ. ನಂತರ ಗೋದಾವರಿ, ಗೋದಾವರಿ ನದಿಯನ್ನು ಇದು ಭಾರತದ ಇದನ್ನು ಒಂದು ಪ್ರಮುಖ ಪಡೆದ ಒಂದು ನದಿಗಳಲ್ಲಿ ಇದೊಂದು ನದಿಯಾಗಿದೆ ಅಂತ ಹೇಳ್ಬೋದು. ನಂತರ ಬರೋದು ಮಾಹಿತಿ, ಮಾಹಿ, ಮಾಹಿ ನದಿ ಅಂತ ಹೇಳುತ್ತದೆ. ಆ ಮಾಹಿ ನದಿ ಬಗ್ಗೆ ಏನು ಮಾಡೋಣ ನಾವು ಇವತ್ತು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ಇವತ್ತು ಹೀಗೆ ನಾವು ಇಷ್ಟು ನದಿಗಳ ಬಗ್ಗೆ ಏನು ಮಾಡೋಣ ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ಹೌದಲ್ಲ, ಇದು ಹಿಂದಿನ ಕ್ಲಾಸಲ್ಲಿ ತಿಳಿದುಕೊಂಡಿದ್ದೇವೆ. ಆದರೆ ಇವತ್ತು ಬೇರೆ ನದಿಗಳ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ. ಇದು ನಮ್ಮ ನದಿ ಸರೋವರದ ಒಂದು ಮ್ಯಾಪ್ ಆಗಿದೆ. ಇವತ್ತು ನಾವು ತಿಳಿದುಕೊಳ್ಳಬೇಕಾದ ಯಾವುದಿದೆ ಅಂದರೆ ಇದು ರವಿ, ರವಿ ನದಿ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ. ಏನಿದೆ ರವಿ ನದಿಯಲ್ಲಿ ಬರ್ತದೆ ಅಂದರೆ ನೋಡಿ ಇಲ್ಲಿ ಅಂದರೆ ಇದು ಇಂಡೋಸ್ ನದಿ. ಇಲ್ಲಿಂದ ಅಂದರೆ ಪಾಕಿಸ್ತಾನ ಚೀನಾದಿಂದ ಬಂದು ನೇರವಾಗಿ ಬಂದು ಏನು ಮಾಡ್ತದೆ ಅಂದರೆ ಇಂಡೋಸ್ ನದಿ ಎಲ್ಲಿಗೆ ಬರ್ತದೆ ಅಂದರೆ ಇದು ಪಾಕಿಸ್ತಾನದ ಒಂದು ಹರಿಯುವ ಒಂದು ಸಿಂಧು ನದಿ ಹೊಂದಿದೆ ಅಂತ ಹೇಳ್ಬೋದು. ಸಿಂಧು ನದಿ ಒಂದು ಉಪನದಿ ಆಗಿರುವ ಒಂದು ರವಿ ನದಿ, ರಾವಿ ನದಿ, ರಾವಿ ನದಿಯನ್ನು ಮೂಲಕ ಹರಿದುಕೊಂಡು ನಮ್ಮ ಭಾರತದಕ್ಕೆ ಮಾಡ್ತದೆ ಗಡಿ ಆಚೆಗಿನ ಒಂದು ನದಿಯಾಗಿದೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ. ಏನಿದೆ, ವಾಯುವ್ಯ ಭಾರತದಲ್ಲಿ ಹೊಂದಿರುವ ಒಂದು ನದಿ ಆಗಿದ್ದು ಇದು ರವಿ ರಾವಿ ನದಿ. ಇದು ಪೂರ್ವ ಪಾಕಿಸ್ತಾನದಲ್ಲಿ ಹೊಂದಿರುವ ಒಂದು ನದಿ. ಇದು ಒಂದು ಪಾಕಿಸ್ತಾನದಲ್ಲಿನೇ ಹುಟ್ಟು ಅಂದರೆ ಹುಟ್ಟುತ್ತದೆ. ನಂತರ ಏನು ಮಾಡ್ತದೆ ಅದನ್ನು ಭಾರತದಲ್ಲಿ ಒಂದು ಏನು ಮಾಡ್ತದೆ ಒಂದು ವಲಸೆ ಅಂದರೆ ಹರಿದುಕೊಂಡು ಬರ್ತದೆ ಅಂತ ಹೇಳ್ಬೋದು. ಇದು ವಾಯುವ್ಯ ಭಾರತದ ಕಡೆಯನ್ನು ಹೊಂದಿರುವ ಒಂದು, ನಂತರ ಪಾಕಿಸ್ತಾನಕ್ಕೆ ಪೂರ್ವ ಪಾಕಿಸ್ತಾನ ಕಡೆ ಹೊಂದಿರುವ ಒಂದು ನದಿಯಾಗಿದೆ ಅಂತ ಹೇಳ್ಬೋದು. ಇದು ಗಡಿ ಆಚೆಗಿನ ಒಂದು ನದಿ ಹೊಂದಿದೆ.
ಕಡೆ ಆಚೆಗಿನ ಒಂದು ನದಿ ಹೊಂದಿದೆ. ಇದು ಪಂಜಾಬ್ ಪ್ರದೇಶ ಸಂಬಂಧಿಸಿದ ಒಂದು ಐದು ನದಿಗಳಲ್ಲಿ ಇದು ಒಂದು ನದಿ ಹೊಂದಿದೆ ಅಂತ ಹೇಳ್ಬೋದು. ಅಂದ್ರೆ ಪಾಕಿಸ್ತಾನದಲ್ಲಿ ಪಾಕಿ ಪಾಕಿಸ್ತಾನದಲ್ಲಿ ಒಂದು ಪಂಜಾಬ್ ಬರುತ್ತೆ. ಆ ಪಂಜಾಬ್ನಲ್ಲಿ ಒಂದು ಐದು ಅಂದ್ರೆ ಸಿಂಧು ನದಿ ಒಂದು ಐದು ಉಪನದಿಗಳಲ್ಲಿ ಇದು ಒಂದು ನದಿಯನ್ನು ಹರಿದುಕೊಂಡು ಬರ್ತಂತ ಹೇಳ್ಬೋದು. ಅದು ಎಷ್ಟರಲ್ಲಿ ಅಂದರೆ ಪಾಕಿಸ್ತಾನದ ಜೊತೆ ಅಂದರೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಏನು ಮಾಡಿದರು, ಸಿಂಧು ಜಲ ಒಪ್ಪಂದವನ್ನು ಮಾಡಿಕೊಂಡಿದ್ದರು. ಯಾರ್ಯಾರು? ಪಾಕಿಸ್ತಾನ ಮತ್ತು ಭಾರತ. ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಏನು ಮಾಡಿದರು, ಜಲಸಂಧಿ ಜಲ ಒಪ್ಪಂದವನ್ನು ಭಾರತ ಮತ್ತು ಪಾಕಿಸ್ತಾನವನ್ನು ಮಾಡಿದು ಮಾಡಿಕೊಂಡಿದ್ದವು. ಯಾವುದ್ರ ಬಗ್ಗೆ ಅಂದರೆ ರವಿ ನದಿ ಮತ್ತು ಈ ಥರ ಇನ್ನ ಉಳಿದ ಎರಡು ಯಾವ ಯಾವ ಅಂದರೆ ಸಟ್ಲೇಜ್ ಮತ್ತು ಬಿಯಾಸ್ ನದಿ. ಇವೆ ಮೂಗ ಮೂರು ನದಿಗಳ ಬಗ್ಗೆ ಏನು ಮಾಡಿದರು, ಒಂದು ಒಪ್ಪಂದಗಳನ್ನು ಮಾಡಿದರು. ಈ ಒಪ್ಪಂದ ಹೇಗಿದೆ ಅಂದರೆ ನೀರನ್ನು ಭಾರತಕ್ಕೆ ಹೆಚ್ಚಿಸಲಾಯಿತು. ಅಂದರೆ ರವಿ ನದಿ ಹೇಗೇನೋ ಏನು ಮಾಡಿದರು, ರವಿ ನದಿ ಭಾರತಕ್ಕೆ ನೀರನ್ನು ಹರಿದುಕೊಂಡು ಬರ್ತಿತ್ತು. ನಂತರ ಸಟ್ಲೇಜ್ ಮತ್ತು ಬಿಯಾಸ್ ನದಿನೂ ಏನು ಮಾಡಿದರು ಏನು ಮಾಡಿದರು ಆ ನೀರನ್ನು ಏನು ಮಾಡಿದರು, ಭಾರತಕ್ಕೆ ಏನು ಮಾಡಿದರು, ಹಚ್ಚಿಕೊಂಡಿದ್ದರು ಅಂತ ಹೇಳ್ಬೋದು. ನಂತರ ತರುವಾಯ ಸಿಂಧು ಜಲಾನಯನ ಅವರು ಅಂದರೆ ಸಿಂಧು ಜಲಾನಯನ ಯೋಜನೆ ಎಲ್ಲಿ ಹೊಂದಿದೆ ಅಂತಂದ್ರೆ ಪಾಕಿಸ್ತಾನದಲ್ಲಿ ಹೊಂದಿದ್ರು. ಪಾಕಿಸ್ತಾನದ ಒಂದು ಅಭಿವೃದ್ಧಿ ಅಭಿವೃದ್ಧಿಪಡಿಸಲಾಯಿತು. ಅಂದರೆ ಈ ಸಿಂಧು ಜಲಾನಯನ ಒಪ್ಪಂದ ಏನು ಮಾಡಿದರು, ಈ ಯೋಜನೆ ಮುಖಾಂತರ ಅಲ್ಲಿ ಏನು ಮಾಡಿದರು, ಪಾಕಿಸ್ತಾನದಲ್ಲಿ ಒಂದು ಅಭಿವೃದ್ಧಿಯನ್ನು ಪಡಿಸಿದರು ಅಂತ ಹೇಳ್ಬೋದು ಹೇಳ್ಬಹುದು. ಯಾವುದು? ಸಿಂಧು ನದಿಯ ಬಗ್ಗೆ. ಇದು ಏನು ಮಾಡಿದ್ರು, ಸಿಂಧು ವ್ಯವಸ್ಥೆ ಏನು ಹೊಂದಿದೆಲ್ಲ ಅಂದರೆ ಪಶ್ಚಿಮ ನದಿಗಳಿಂದ ನೀರನ್ನು ಆ ದೇಶದಲ್ಲಿ ಇರುವ ರಾವಿ ನದಿ ಆಗಿರ್ಬೋದು ಅಥವಾ ರಾವಿ ನದಿದು ಭಾಗವನ್ನು ಏನು ಮರಿ ಅಂದರೆ ಮರು ಪೂರ್ಣಗೊಳಿಸುತ್ತದೆ. ಅಂದರೆ ಅದು ಅವ್ರದ್ದು ಏನು ನೀರು ಬರುತ್ತಲ್ಲ ಅದನ್ನು ಏನು ಮರು ಪೂರ್ಣಗೊಳಿಸಿದ್ರು, ಅವ್ರ ನೀರನ್ನು ಮರು ಮಾಡಿದ್ರು ಪೂರ್ಣಗೊಳಿಸಿದ್ರು ಅಂತ ಹೇಳ್ಬೋದು. ನಂತರ ಭಾರತದಲ್ಲಿ ಕೆಲವು ಅನೇಕ ಅಂತರ್ಜಲ ಜಲ ಅಂದರೆ ಜಲಾನಯನ ಪ್ರದೇಶಗಳನ್ನು ಈ ನೀರನ್ನು ಏನು ಮಾಡಿದರು, ವರ್ಗಾವಣೆ ಮಾಡಿದರು ಅಂತ ಹೇಳ್ಬೋದು. ಅಂದರೆ ರಾವಿ ನದಿ, ಸಟ್ಲೇಜ್ ನದಿ ನೀರುಗಳನ್ನು ಭಾರತಕ್ಕೆ ಹರಿದುಕೊಂಡು ಬಂದಾಗ ಆ ನೀರನ್ನು ಏನು ಮಾಡಿದರು, ಬೇರೆ ಬೇರೆ ಊರಿಗೆ ಏನು ಮಾಡಿದ್ರು, ವರ್ಗಾವಣೆ ಮಾಡಿದರು ಅಂತ ಹೇಳ್ಬೋದು. ನಂತರ ಈ ಜಲ ನೀರಿನಿಂದ ಏನು ಮಾಡಿದರು ಭಾರತದಲ್ಲಿ ಅಂದರೆ ಜಲವಿದ್ಯುತ್ ಉತ್ಪಾದನೆ ಮಾಡಿದರು. ನಂತರ ವಿವಿಧ ಉದ್ದೇಶದಿಂದ ಈ ಯೋಜನೆಗಳನ್ನು ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಯಾವುದು ಯೋಜನೆ? ಸಿಂಧು ಜಲಾನಯನ ಯೋಜನೆ. ಈ ಏನು ಮಾಡಿದೆ ಅಂದರೆ ಬೇರೆ ಬೇರೆ ಉದ್ದೇಶಗಳಿಂದ ಏನು ಮಾಡಿದ್ದಾರೆ, ಈ ಅಂದರೆ ರಾವಿ ನದಿಯ ಒಂದು ನೀರನ್ನು ಯೋಜನೆ ಮುಖಾಂತರ ಏನು ಮಾಡಿದ್ದಾರೆ, ಒಂದು ಹಚ್ಚಲಾಗಿದೆ ಅಂತ ಹೇಳ್ಬೋದು. ಇದು ರಾವಿ ನದಿ ಇಲ್ಲಿ ಹುಟ್ಟುತ್ತದೆ ನೋಡಿ. ಇದು ಒಂದು ಸಿಂಧು ನದಿಯ ಒಂದು ಉಪನದಿ ಹೊಂದಿದ್ದು, ಇದು ಪಾಕಿಸ್ತಾನದ ಪೂರ್ವ ಪಾಕಿಸ್ತಾನದಲ್ಲಿ ಮತ್ತು ಪಂಜಾಬ್ ರಾಜ್ಯದಲ್ಲಿ ಹುಟ್ಟುತ್ತದೆ ಅಂತ ಹೇಳ್ಬೋದು. ನಂತರ ಹರಿದುಕೊಂಡು ಭಾರತಕ್ಕೆ ಬರುತ್ತೆ. ಅಂದರೆ ಅಂದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಒಂದು ಹರಿದುಕೊಂಡು ಬರುವುದು ಒಂದು ನದಿಯಾಗಿ ಹೊಂದಿದೆ ಅಂತ ಹೇಳ್ಬೋದು. ಇದೆ ನೋಡಿ.
ನಂತರ ಬರುತ್ತು ಬ್ಯಾಸ್ ನದಿ. ಬ್ಯಾಸ್ ನದಿ ಇದೇನು, ಇದನ್ನು ಒಂದು ಮಹತ್ವದ ಪಡೆದುಕೊಂಡ ಒಂದು ನದಿಗಳಲ್ಲಿ ಇದು ಒಂದು ಹೊಂದಿದೆ. ಇದನ್ನು ಪಂಜಾಬ್ ಅಂದರೆ ಇದು ಭಾರತದ ಪಂಜಾಬಿನ ಉಚ್ಚಾರಣೆಯಲ್ಲಿ ಏನಾಗಿದೆ, ಹಿಂದೂಸ್ತಾನಿ ಉಚ್ಚಾರಣೆ ಆಗಿದೆ ಅಂತ ಹೇಳ್ಬೋದು ಈ ಪಂಜಾಬು. ನಂತರ ಏನಾಗಿದೆ, ಇದು ಭಾ ಉತ್ತರ ಭಾರತದಲ್ಲಿ ಏನಾಗಿದೆ ಅಂದರೆ ನದಿಯಾಗಿದೆ. ಅಂದರೆ ಉತ್ತರ ಭಾರತದಲ್ಲಿ ಒಂದು ಹೊಂದಿರುವ ಒಂದು ನದಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಈ ನದಿಯು ಭಾರತ ಅಥವಾ ಹಿಮಾಚಲ ಪ್ರದೇಶ ಹಿಮಾಚಲ ಪ್ರದೇಶದ ಹಿಮಾಲಯದಲ್ಲಿ ಏನು ಮಾಡ್ತದೆ, ಹುಟ್ಟುತ್ತದೆ ಅಂತ ಹೇಳ್ಬೋದು. ಅಂದರೆ ಯಾವ ರಾಜ್ಯದಲ್ಲಿ, ಹಿಮಾಲ ಹಿಮಾಚಲ ಪ್ರದೇಶದಲ್ಲಿ ಹುಟ್ಟುಕೊಂಡು ನಂತರ ಹಿಮಾಲಯ ಪರ್ವತಗಳಲ್ಲಿ ಹುಟ್ಟುತ್ತದೆ ಅಂತ ಹೇಳ್ಬೋದು. ಇದೇನು ಮಾಡ್ತದೆ ಬಿಯಾಸ್ ನದಿ ಅಂದರೆ ಭಾರತದ ಪಂಜಾಬ್ ರಾಜ್ಯ ಇದೆಲ್ಲ, ಅಲ್ಲಿ ಕೆಲವೊಂದು ನದಿಗಳನ್ನು ಹೊರಿತವೆ. ಯಾವುದು ಸಟ್ಲೇಜ್ ನದಿ ಆಗಿರುವ ನದಿಗೆ ಎಷ್ಟು ಸುಮಾರು ನಾನ್ನೂರ ಎಂಬತ್ತು ಸೆವೆಂಟಿ ಕಿಲೋಮೀಟರ್ಸ್ ಏನು ಮಾಡ್ತವೆ ಸಟ್ಲೇಜ್ ನದಿ ಹರಿದುಕೊಂಡು ಹೋಗುತ್ತದೆ. ನಂತರ ಇದು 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 ಒಟ್ಟು ಉದ್ದ ಎಷ್ಟಾಗ ಆಗಿ ಇರ್ತದೆ ಅಂದರೆ ಅಂದರೆ ಬ್ಯಾಸ್ ನದಿ ಒಟ್ಟು ಉದ್ದ ಎಷ್ಟು ಇರ್ತದೆ ಅಂದರೆ ನಾಲ್ಕು ಸಾವಿರದ ಏಳ್ನೂರು ಅಂದರೆ ಸೆವೆಂಟಿ ಕಿಲೋಮೀಟರ್ಸ್ ಏನು ಅಂತ ಅದರ ಇದರ ಉದ್ದನ್ನು ಹೊಂದಿರ್ತದೆ ಅಂತ ಹೇಳ್ಬೋದು. ಯಾವ್ದ್ರದ್ದು ಬ್ಯಾಸ್ ನದಿದು. ಅದರ ಒಳಚ ಹೊರ ಒಳಚರಂಡಿ ಆಗಿರ್ಬೋದು, ಜಲಾನಯನ ಪ್ರದೇಶ ಆಗಿರ್ಬೋದು. ಅಂದರೆ ಅದರ ಒಳ ಜಲಾನಯನ ಪ್ರದೇಶ ಎಷ್ಟು ಹೊಂದಿರುತ್ತೆ ಅಂದರೆ ಇಪ್ಪತ್ತು ಸಾವಿರದ ಮುನ್ನೂರ ಮೂವತ್ತು ಮೂರು ಕಿಲೋಮೀಟರ್ ಅಷ್ಟು ಏನು ಮಾಡುತ್ತೆ ಒಳ ಏನು ಮಾಡುತ್ತೆ ಒಳ ಪ್ರದೇಶವನ್ನು ಅಥವಾ ಒಳ ಚರಂಡಿಯನ್ನು ಹೊಂದಿರುತ್ತೆ ಅಂತ ಹೇಳ್ಬೋದು. ನಂತರ ಅದರ ದೊಡ್ಡದು ಅಂದ್ರೆ ಎರಡು ಸಾವಿರದ ಅಂದ್ರೆ ಏನಾಗಿದೆ ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಹೊತ್ತಿಗೆ ಏನು ಮಾಡ್ತೀವಿ ಈ ನದಿ ಏನಾಗಿತ್ತು ಅಂದರೆ ಸಿಂಧು ಡಾಲ್ಫಿನ್ ಮತ್ತು ಸಣ್ಣ ಪ್ರತ್ಯೇಕ ಜನಸಂಖ್ಯೆಯನ್ನು ನೆಲೆಯಾಗಿದೆ ಅಂತ ಹೇಳ್ಬೋದು. ಅಂದರೆ ಒಂದು ಸಿಂಧು ನದಿ ಒಂದು ಡಾಲ್ಫಿನ್ ಎಂದು ಈ ನದಿಯನ್ನು ಕರೀತಿದ್ರು. ಅದರಿಂದ ಜನರಲ್ಲಿ ಇವು ಪ್ರತ್ಯೇಕವಾಗಿ ಏನು ಮಾಡ್ತಾರೆ ನೆಲೆಗೊಂಡಿದೆ ಅಂತ ಹೇಳ್ಬೋದು. ಏನು ಸಿಂಧು ಡಾಲ್ಫಿನ್ ಅಂತ ಈ ನದಿಯ ಬಗ್ಗೆ ಒಂದು ಭಾವನೆಯನ್ನು ರೂಪಿಕೊಂಡು ಅಲ್ಲಿಯನ್ನು ಈ ನದಿಯನ್ನು ಹರಿದುಕೊಂಡು ಹೋಗುತ್ತದೆ ಅಂತ ಹೇಳ್ಬೋದು. ಇದು ಎಲ್ಲಿ ಹುಟ್ಟುತ್ತೆ ಅಂದ್ರೆ ಹಿಮಾಚಲ ಪ್ರದೇಶದಲ್ಲಿ ಒಂದು ಹುಟ್ಟುತ್ತೆ ಅಂತ ಹೇಳ್ಬೋದು. ಯಾವುದು ಬ್ಯಾಸ್ ನದಿ. ನೋಡಿ, ಬ್ಯಾಸ್ ನದಿ ಇಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಬ್ಯಾಸ್ ನದಿ ಅಂದರೆ ಸ್ವಲ್ಪ ಸಟ್ಲೇಜ್ ನದಿ ನೋಡಿ, ಇಲ್ಲಿಂದ ಸಟ್ಲೇಜ್ ನದಿ ಬಂದು ಇಲ್ಲಿಂದ ಹರಿದುಕೊಂಡು ಹೋಗುತ್ತೆ. ನಂತರ ಇದನ್ನು ಇಲ್ಲಿ ಹರಿದುಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ನಂತರ ಬರೋದು ಇನ್ನೊಂದು ಒಂದು ಮಹತ್ವ ಪಡೆದ ಒಂದು ನದಿಗಳಲ್ಲಿ ಅಂತ ಹೇಳ್ಬೋದಾದ್ರೆ ಇದು ಬ್ಯಾಸ್ ಅಂದ್ರೆ ಸಬರಮತಿ ನದಿ. ಸಬರಮತಿ ನದಿಯನ್ನು ನಮ್ಮ ಇಲ್ಲಿ ಅಂದರೆ ಭಾರತ ರಾಜ ರಾಜಸ್ಥಾನದಲ್ಲಿ ಏನು ಮಾಡ್ತದೆ ಅರಾವಳಿ ಪ್ರದೇಶದಲ್ಲಿ ಅಂದ್ರೆ ಅರಾವಳಿ ಶ್ರೇಣಿಯಲ್ಲಿ ಹುಟ್ಟುತ್ತದೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಭಾರತದ ಒಂದು ರಾಜ್ಯ ಹೊಂದಿರೋ ಯಾವುದು ರಾಜಸ್ಥಾನ ರಾಜ್ಯದಲ್ಲಿ ಏನು ಮಾಡ್ತದೆ ಇದನ್ನು ಹುಟ್ಟಿಕೊಂಡು ಬರುತ್ತದೆ ಅಂತ ಹೇಳ್ಬೋದು. ಎಲ್ಲಿ ರಾಜಸ್ಥಾನದಲ್ಲಿ ಎಲ್ಲಿ ಹುಟ್ಟುತ್ತದೆ ಅಂದರೆ ಅರಾವಳಿ ಶ್ರೇಣಿಯಲ್ಲಿ ಹುಟ್ಟುತ್ತದೆ. ಈ ನದಿ ಒಟ್ಟು ಏನಿದೆ ಉದ್ದ ಉದ್ದ ಒಟ್ಟು ಎಷ್ಟಿದೆ ಅಂದರೆ ಮೂರ್ನೂರ ಸೆವೆಂಟಿ ಒನ್ ಕಿಲೋಮೀಟರ್ ಇದ ಒಟ್ಟು ಸಬರಮತಿಯ ಒಂದು ಉದ್ದ ಹೊಂದಿದೆ ಅಂತ ಹೇಳ್ಬೋದು. ನಂತರ ರಾಜಸ್ಥಾನದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ನಲವತ್ತೆಂಟು ಕಿಲೋಮೀಟರ್ ಏನು ಮಾಡ್ತದೆ ರಾಜಸ್ಥಾನ ಮಾತ್ರ ಹರಿಯುತ್ತೆ ಅಂತ ಹೇಳ್ಬೋದು. ಎಷ್ಟು ನಲವತ್ತೆಂಟು ಕಿಲೋಮೀಟರ್ ಮಾತ್ರ ಏನು ಮಾಡ್ತದೆ ಒಂದು ಸಬರಮತಿ ನದಿಯನ್ನು ರಾಜಸ್ಥಾನ ಹರಿಯುತ್ತೆ ಅಂತ ಹೇಳ್ಬೋದು. ನಂತರ ನಂತರ ಏನಿದೆ ಅಂದರೆ ಪ್ರಯಾಣಿ ನಂತರ ಈ ನದಿಯನ್ನು ಏನು ಪ್ರಯಾಣಿಸಿದ ನಂತರ ಇದು ಏನು ಮಾಡ್ತದೆ, ಭಾರತದಲ್ಲಿ ಗುಜರಾತ್ ರಾಜ್ಯಕ್ಕೆ ಏನು ಮಾಡ್ತದೆ, ಹರಿದುಕೊಂಡು ಹೋಗ್ತದೆ ಅಂತ ಹೇಳ್ಬೋದು. ರಾಜಸ್ಥಾನದಿಂದ ನಂತರ ಬರೋದು ರಾಜ ಗುಜರಾತಿಗೆ ಏನು ಮಾಡ್ತದೆ, ಹರಿದುಕೊಂಡು ಬರ್ತದೆ ಅಂತ ಹೇಳ್ಬೋದು. ಅಲ್ಲಿಂದ ಏನು ಮಾಡ್ತದೆ, ಪೊನ್ ಪೊನ್ ಹ್ಯಾರಿ ಪೊನ್ ಹ್ಯಾರಿ ಅಂದರೆ ಒಂದು ಗ್ರಾಮ ಇದೆ. ಎಲ್ಲಿ ಅಂದರೆ ಗುಜರಾತ್ ರಾಜ್ಯದಲ್ಲಿ ಒಂದು ಗ್ರಾಮ ಇದೆ. ಆ ಗ್ರಾಮದ ಬಳಿ ಏನು ಮಾಡ್ತದೆ, ಎಡದಂಡೆಯ ಒಂದು ನದಿ ಉಪನದಿಯಾಗಿರುವ ವಾಕಲ್ ಅಂದರೆ ಹೊನ್ಗಾರಿ ಒಂದು ಗ್ರಾಮದಲ್ಲಿ ಒಂದು ಉಪನದಿ ಹೊಂದಿದೆ, ಉಪ ನದಿ ಹೊಂದಿದೆ. ಅದು ಯಾವುದಂದ್ರೆ ವಾಕಲ್. ವಾಕಲ್ ನದಿಗೆ ಏನು ಮಾಡ್ತದ, ಈ ಸಬರಮತಿ ನದಿಯನ್ನು ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ನಂತರ ಅಲ್ಲಿಂದ ಏನು ಮಾಡ್ತದೆ, ಮುಂದೆ ಹಿಂಗೆ ಮುಂದೆ ಮುಂದುವರೆದು ಈ ನದಿ ಏನು ಮಾಡ್ತದೆ, ಸಬರಮತಿ ನದಿಯಿಂದ ನೈಋತ್ಯ ಕಡೆ ಏನು ಮಾಡ್ತದೆ, ಅದು ಹೋಗ್ ಹರಿದುಕೊಂಡು ಹೋಗುತ್ತದೆ. ಅಲ್ಲಿ ಏನು ಮಾಡ್ತದೆ, ಮಹೋರಿಗೆ ಅಂದರೆ ಯಾವುದೋ ಒಂದು ಮಹೋರಿ ಅಂತ ನದಿ ಇರುತ್ತದೆ. ಆ ಮಹೋರಿ ನದಿಗೆ ಏನು ಮಾಡುತ್ತೆ, ಹೀಗೆ ಮುಂದುವರಿಯುತ್ತಾ ಹೋಗುತ್ತೆ ಅಂತ ಹೇಳ್ಬೋದು. ನಂತರ ಬಲಗಡೆ ಬಲಗಡೆ ಒಂದು ಉಪನದಿಯಾದ ಸೇ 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 ನದಿ ಅಂದರೆ ಯಾವುದೋ ಒಂದು ಬಲಗಡೆ ಏನಿದೆ ಅಂದರೆ ಒಂದು ಉಪನದಿಗೆ ಏನು ಮಾಡ್ತದೆ ಈ ಮತ್ತು ಈ ನದಿಯನ್ನು ಅಂದರೆ ಸಬರಮತಿ ನದಿಯನ್ನು ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಎಲ್ಲಿ ಅಂದರೆ ಗುಜರಾತ್ ರಾಜ್ಯದಲ್ಲಿ ಒಂದು ಬಲಗಡೆ ಒಂದು ಒಂದು ಸೇ ನದಿಗೆ ಏನು ಮಾಡ್ತದೆ, ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಯಾವುದು ಸಬರಮತಿ ನದಿ. ನಂತರ ಹೀಗೆ ನಂತರ ಪ್ರಯಾಣವನ್ನು ಮುಂದುವರಿಸಿಕೊಂಡು ಮುಂದುವರಿದುಕೊಂಡು ಹೋಗಿ ಈ ಸಬರಮತಿ ನದಿ ಎಲ್ಲಿಗೆ ಸೇರಿಕೊಳ್ಳುತ್ತೆ ಅಂತ ಅಯ್ಯೋ ಅಂದರೆ ಅಯ್ಯೋ ಧರೋಯಿ ಧರೋಯಿ ನದಿಗೆ ಏನು ಮಾಡ್ತದ ಮತ್ತು ಈ ಧರೋಯಿ ನದಿಗೆ ಏನು ಮಾಡ್ತದೆ, ಜಲಾನಯನ ಜಲಾನಯನ ಪ್ರವೇ ಪ್ರದೇಶಕ್ಕೆ ಏನು ಮಾಡ್ತದ ಪ್ರವೇಶಿಸ್ತದೆ ಅಂತ ಹೇಳ್ಬೋದು. ಧರೋಯಿ ಧರೋಯಿ ಪ್ರದೇಶಕ್ಕೆ ಏನು ಮಾಡ್ತದ ಪ್ರವೇಶಿಸ್ತದೆ ಅಂತ ಹೇಳ್ಬೋದು. ಯಾವುದು ಸಬರಮತಿ ನದಿ. ನಂತರ ಮುಂದೆ ಎಡದಂಡೆಗೆ, ನಂತರ ಅದರ ಎಡದಂಡೆಗೆ ಒಂದು ಉಪನದಿ ಇದೆ. ಇನ್ನೊಂದು ಉಪನದಿ ಯಾವುದು ಅಂದರೆ ಹರ್ನಾವ್. ಹರ್ನಾವ್ ಉಪನದಿಗೆ ಏನು ಮಾಡ್ತದೆ ಇದು ನಂತರ ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಅದರ ಎಡದಂಡೆಗೆ ಮತ್ತೊಂದು ನದಿ ಏನು ಮಾಡೋದು ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಈಗೇನು ಮಾಡ್ತದ ಸಬರಮತಿ ನದಿ ಏನು ಮಾಡ್ತದ ಮತ್ತು ಧರೋಯಿ ಅಣೆಕಟ್ಟನ್ನು ಅಲ್ಲಿ ಕಟ್ಟಲಾಗುತ್ತದೆ. ಅಂದರೆ ಧರೋಯಿ ಅನ್ನೋ ಜಲಾಶಯವನ್ನು ಪ ಪ್ರವೇಶಿಸ್ತಲ್ಲ, ಅಲ್ಲಿ ಏನು ಮಾಡ್ತದ ಒಂದು ಧರೋಯಿ ಅಂತ ಒಂದು ಅಣೆಕಟ್ಟನ್ನು ಕಟ್ಟಲಾಗಿರುತ್ತದೆ. ಯಾವ ನದಿಗೆ ಅಂದರೆ ಸಬರಮತಿ ನದಿಗೆ. ನಂತರ ನಂತರ ಅದನ್ನು ಹಾದಿಕೊಂಡು ಹಾದು ಹೋದ ಹೋದ ನಂತರ ಇದು ಮತ್ತೊಂದು ಎಡದಂಡೆಗೆ ಮತ್ತೊಂದು ನದಿ ಬರ್ತದೆ. ಅದು ಯಾವುದಂದ್ರೆ ಹತ್ಮತಿ. ಹತ್ಮತಿ ನದಿಗೆ ಏನು ಮಾಡ್ತದೆ ಅಂದರೆ ಸಬರಮತಿ ಮತ್ತೊಂದು ನದಿ ಏನು ಮಾಡ್ತದೆ ಸೇರಿಕೊಳ್ಳುತ್ತದೆ ಅಂತ ಈ ಅಂತ ಹೇಳ್ಬೋದು. ಒಟ್ಟಾರೆ ನಾಲ್ಕುನೂರು ಒಂದು ಉಪನದಿಗಳೇನು ಮಾಡ್ತದೆ ಸೇರಿಕೊಂಡು ನಂತರ ಮುಂದುವರಿತದೆ ಅಂತ ಹೇಳ್ಬೋದು. ನಂತರ ಅಲ್ಲಿಂದ ಏನು ಮಾಡ್ತದೆ ನಮ್ಮ ಸಬರಮತಿ ನದಿ ಅಂದರೆ ಅಹಮದಾಬಾದ್ ಅಂದ್ರೆ ನಮ್ಮ ಗುಜರಾತಿನ ಅಹಮದಾಬಾದ್ ನಗರಕ್ಕೆ ಏನು ಮಾಡ್ತದ ಪ್ರವೇಶಿಸ್ತದೆ ಅಂತ ಹೇಳ್ಬೋದು. ಯಾವುದು ಸಬರಮತಿ ನದಿ. ನಂತರ ಹೀಗೆ ಏನು ಮಾಡ್ತಾ ಹಿಂದೆ ಹರಿದುಕೊಂಡು ಹೋಗಿ ನಂತರ ಎಡದಂಡೆಗೆ ಮತ್ತು ಮತ್ತೊಂದು ಉಪನದಿ ಹೊಂದಿದೆ, ವಾಟ್ರಾಕ್. ವಾಟ್ರಾಕ್ ಉಪನದಿಗೆ ಏನು ಮಾಡ್ತದೆ ಸೇರಿಕೊಳ್ಳುತ್ತದೆ. ನಂತರ ಏನು ಮಾಡಿ ಸೇರಿಕೊಂಡ ನಂತರ ಸಬರಮತಿ ನದಿಯು ನೇರವಾಗಿ ಹೋಗಿ ಎಲ್ಲಿ ಮಾಡ್ತದೆ ಅಂದರೆ ಇದು ಅರಬ್ಬಿ ಸಮುದ್ರಕ್ಕೆ ಏನು ಮಾಡ್ತದೆ ಮಾಡ್ತದೆ ಅಂದರೆ ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಅಂದರೆ ಅರಬ್ಬಿ ಸಮುದ್ರ ಸೇರಿಕೊಳ್ಬೇಕು ಸರಿ ಸೇರಿಕೊಳ್ಬೇಕಾದ್ರೆ ಇಲ್ಲಿ ಯಾವ ಊರ್ಲಿಂದ ಸೇರಿಕೊಳ್ಳುತ್ತೆ ಅಂದ್ರೆ ಕಬ್ಬತ್ ಕೂಲಿಗಿ ಇಲ್ಲಿಂದ ಏನು ಮಾಡ್ತದ ಅರಬ್ಬಿ ಸಮುದ್ರಕ್ಕೆ ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಯಾವುದು ಸಬರಮತಿ ನದಿ.
ಹೀಗೆ ಏನಿದೆ ಅಂದರೆ ಸಬರಮತಿ ನದಿಯ ಒಂದು ಒಂದು ಮಹತ್ವವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಅಂತ ನೋಡಿ ನೋಡಿ ಸಬರ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿದೆ ನೋಡಿ ಸಬರಮತಿ ನದಿ. ಸಬರ್ ಸಬರಮತಿ ಇಲ್ಲಿಂದ ಹರಿದುಕೊಂಡು ನಂತರ ಬಂದು ಇಲ್ಲಿಂದ ಹರಿದುಕೊಂಡು ಗುಜರಾತ್ನಲ್ಲಿ ಬಂದು ಗುಜರಾತ್ನಿಂದ ನೇರವಾಗಿ ಹೋಗಿ ಇಲ್ಲಿಂದ ನೋಡಿ ಇಲ್ಲಿ ಇಲ್ಲಿಂದ ನೇರವಾಗಿ ಇಲ್ಲಿಂದ ಬಂದು ಇಲ್ಲಿಗೆ ಏನು ಮಾಡ್ತದ ಒಂದು ಎಲ್ಲಿ ಸೇರುತ್ತದೆ ಅಂದರೆ ಇದು ಒಂದು ಅರಬ್ಬಿ ಸಮುದ್ರಕ್ಕೆ ಒಂದು ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಇದು ಇದೇ ನೋಡಿ. ನಂತರ ಬರುವುದು ಅಲಕನಂದ ನದಿ. ಇದು ಅಲಕನಂದ ನದಿನೂ ಒಂದು ನಮ್ಮ ಒಂದು ಏನಿದೆ ಅಂದರೆ ಒಂದು ಮಹತ್ವ ಪಡೆದ ಒಂದು ನದಿಗಳಲ್ಲಿ ಇದು ಒಂದು ಹೊಂದಿದೆ ಅಂತ ಹೇಳ್ಬೋದು. ಇದು ಭಾರತದ ಯಾವ ರಾಜ್ಯದಲ್ಲಿ ಬರ್ತದೆ ಅಂದರೆ ಉತ್ತರಾಖಂಡ್ ರಾಜ್ಯದಲ್ಲಿ. ಅಂದರೆ ಉತ್ತರಾಖಂಡ್ ರಾಜ್ಯದಲ್ಲಿ ಏನು ಮಾಡ್ತದೆ ಈ ನದಿಯನ್ನು ಹರಿದುಕೊಂಡು ಬರ್ತದೆ ಅಂತ ಹೇಳ್ಬೋದು. ಇದು ಏನ್ ಎಲ್ಲಿದೆ ಅಂದರೆ ಹಿಮಾಲಯದಲ್ಲಿ ಏನು ಮಾಡಿದೆ ಒಂದು ನೆಲೆಯಾಗಿರುವ ಒಂದು ನದಿ ಹೊಂದಿದೆ. ಮತ್ತು ಈ ಗಂಗಾ ನದಿ, ಗಂಗಾ ನದಿಯ ಎರಡು ಪ್ರಮುಖ ಹೊಳೆಗಳಲ್ಲಿ ಅಂದರೆ ಯಾವುದೋ ಒಂದು ಗಂಗಾ ನದಿಯ ಎರಡು ಹೊಳೆಗಳಲ್ಲಿ ಇದು ಒಂದು ಹೊಂದಿದೆ ಅಂತ ಹೇಳ್ಬೋದು. ಅಂದ್ರೆ ಹೊಳೆಗಳಲ್ಲಿ ಅಂದ್ರೆ ಹೊಳೆಗಳಲ್ಲಿ ಇದು ಒಂದು ಈ ಅಲಕನಂದಿ ನದಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ನಂತರ ಅದನ್ನು ಉತ್ತರ ಭಾರತದಲ್ಲಿ ಮಾಡ್ತಾ ಪ್ರಮುಖ ನದಿಗಳಲ್ಲಿ ಹಿಂದೂ ಧರ್ಮದಲ್ಲಿ ಏನ್ ಮಾಡ್ತದ ಪವಿತ್ರವೆಂದು ಏನ್ ಮಾಡ್ತಾರೆ ಪರಿಗಣಿಸ್ತಾರ ಅಂತ ಹೇಳ್ಬೋದು. ಯಾವ ನದಿಗೆ? ಅಲಕನಂದನ ನದಿಗೆ ಏನ್ ಮಾಡ್ತಾರೆ ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರ ನದಿ ಎಂದು ಪರಿಗಣಿಸ್ತಾರೆ. ಯಾವ ನದಿಗೆ ಅಂದ್ರೆ ಅಲಕನಂದ ನದಿಗೆ. ನಂತರ ಏನಾಗಿದೆ ಅಂದ್ರು ಜಲ ವಿಜ್ಞಾನ ಆಗಿರ್ಬೋದು. ನಂತರ ಏನಿದೆ ಅಲಕನಂದ ನದಿ ಏನಾಗಿದೆ ಅಂದ್ರೆ ಅಲ್ಲಿ ಹೆಚ್ಚಿನ ಉದ್ದ ಮತ್ತು ವಿಸರ್ಜನೆಯ ಕಾರಣದಿಂದಾಗಿ ಗಂಗಾ ಮೂಲ ನದಿ ಎಂದು ಪರಿಗಣಿಸಲಾಗಿದೆ. ಅಂದ್ರೆ ಇದು ನದಿ ಅಂತ ಇದೆ, ನದಿ ಅಂತೂ ಪರಿಗಣಿಸಲಾಗಿದೆ ಅಂತ ಹೇಳ್ಬೋದು. ಏನಿದೆ ಅಂದ್ರೆ ನದಿ ಎಂದು ಏನಿದೆ ಅಂದ್ರೆ ಹೆಚ್ಚಿನ ಅಂದ್ರೆ ಹೆಚ್ಚಿನ ಉದ್ದ ಹೊಂದಿದ್ದು ನಂತರ ವಿಸರ್ಜನೆ ಹೊಂದಿದ ಕಡೆಯ ಕಾರಣದಿಂದಾಗಿ ಗಂಗಾದ ಒಂದು ನದಿ ಎಂದು ಪರಿಗಣಿಸಲಾಗಿದೆ ಅಂತ ಹೇಳ್ಬೋದು ಈ ಅಲಕನಂದ ನದಿಗೆ. ನಂತರ ಆದ್ರೆ ಹಿಂದೂ ಸಂಪ್ರದಾಯ ಪ್ರಕಾರ ಸಂಸ್ಕೃತಿಯಲ್ಲಿ ಇದನ್ನು ಮುಖ್ಯ ವಾಹಿನಿ ಅಥವಾ ಭಾಗೀರಥಿ ಮೂಲಕ ನದಿ ಎಂದು ಪರಿಗಣಿಸಲಾಗುತ್ತದೆ. ಅಂದ್ರೆ ಭಾಗೀರಥಿ ನದಿಗೆ ಎದಕ್ಕಂದ್ರೆ ಹುಗ್ಲಿ ನದಿಗೆ ಏನ್ ಮಾಡ್ತಾರೆ ಭಾಗೀರಥಿ ಕರೀತಾರಲ್ಲ, ಅದರಿಂದ ಏನ್ ಮಾಡ್ತಾರ ಇದನ್ನು ಏನ್ ಮಾಡಿದ್ದಾರೆ ಒಂದು ಮುಖ್ಯ ವಾಹಿನಿ ಎಂದು ಭಾಗೀರಥಿ ಮೂಲಕ ಎಂದು ಪರಿಗಣಿಸ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಹಿಂದೂ ಧರ್ಮ ಮುಖ ಸಂಪ್ರದಾಯ ಅಥವಾ ಸಂಸ್ಕೃತಿ ಮುಖಾಂತರ. ಹೀಗೆ ಏನಾಗ್ತದೆ ಅನಕ ಅಲಕನಂದಿ ಅಂದ್ರೆ ನದಿಗಳ ಬಗ್ಗೆ ನಾವು ಏನು ತಿಳಿದುಕೊಂಡಿದ್ದೇವೆ. ಇದು ನೋಡಿ, ಇದು ಬರೋದು ಹಿಮಾಚಲ ಪ್ರದೇಶ್. ಹಿಮಾಚಲ ಪ್ರದೇಶ ಇಲ್ಲಿ ಬರುತ್ತಿದ್ದಾರೆ. ಇದು ಮ್ಯಾಪ್ನಲ್ಲಿ ಇಲ್ಲ, ಆದರೆ ಬೇರೆ ಮ್ಯಾಪ್ನಲ್ಲಿ ಇದೆ ಇದು. ಇದೇ ನೋಡಿ ನದಿ. ನಂತರ ಬರೋದು ಮಾಹಿ ನದಿ. ಅಂದರೆ ಮಾಹಿ ನದಿ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ.
ಮಹಿ ನದಿ ಏನು ನಮಗೆ ತಿಳಿಸ್ಕೊಡ್ತಂದ್ರೆ ಈ ನದಿಯು ಪೂರ್ವ ಮಧ್ಯ ಭಾರತದಲ್ಲಿ, ಅಂದರೆ ಪೂರ್ವದಲ್ಲಿ ಅಂದರೆ ಭಾರತದ ಒಂದು ನಮ್ಮ ಅರುಣಾಚಲ ಪ್ರದೇಶದ ಕಡೆ ಬರೋದು ಒಂದು ಪೂರ್ವ ಭಾರತದಲ್ಲಿ ಬರುವ ಒಂದು ನದಿಯಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಇದು ಎಷ್ಟು ಸುಮಾರು ನೂರ ನೂರ ಮುನ್ನೂರು ಅಂದರೆ ಒಂದು ಹದಿಮೂರು ಸಾವಿರದ ಎರಡುನೂರ ಹದಿಮೂರು ಸಾವಿರದ ಅಂದರೆ ಒಂದು ಲಕ್ಷ ಮೂವತ್ತೆರಡು ಸಾವಿರದ ನೂರು ಚದರ ಕಿಲೋಮೀಟರ್ ಅಷ್ಟನ್ನು ಏನು ಮಾಡಿದೆ ಪ್ರದೇಶವನ್ನು ಬರೆದುಕೊಂಡು ಮಾಡುತ್ತದೆ ಅಂತ ಹೇಳ್ಬೋದು. ಯಾವುದು? ಮಹಾಯಿ ನದಿ. ಮಹಿ ನದಿ ಒಟ್ಟು ಎಷ್ಟು ಕಿಲೋಮೀಟರ್ ಹೊಂದಿದೆ ಅಂದರೆ ಇದು ತೊಂಬತ್ತು ತೊಂಬತ್ತು ನೂರು ಕಿಲೋಮೀಟರ್ ಅಂದರೆ ತೊಂಬತ್ತು ಅಂದರೆ ತೊಂಬತ್ಮೂರು ಕಿಲೋಮೀಟರನ್ನು ಒಂದೊಂದು ಉದ್ದವನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವುದು? ಮಹಾನದಿ. ನಂತರ ಮಹಾನದಿಯನ್ನು ಹಿರಾಕೋಟ್ ಅಣೆಕಟ್ಟು, ಇದು ಇಂಪಾರ್ಟೆಂಟ್ ಇದೆ ಅಂತ ಹೇಳ್ಬೋದು. ಹಿರಾಕೋಟ್ ಅಣೆಕಟ್ಟು ಏನಿದೆ ಅಂದರೆ ಇದು ಅಣೆಕಟ್ಟಿಗೆ ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. ಅಂದರೆ ಹಿರಾಕೋಟ್ ಅಣೆಕಟ್ಟು ಎಲ್ಲಿ ಯಾವ ನದಿಗೆ ಬರ್ತದೆ ಅಂದರೆ ಮಹಾನದಿಗೆ ಒಂದು ಏನು ಮಾಡ್ತದೆ ಅಂದರೆ ಹಿರಾಕೋಟ್ ನದಿಯನ್ನು ಹಿರಾಕೋಟ್ ನದಿಯನ್ನು ಬರ್ತದೆ ಅಂತ ಹೇಳ್ಬೋದು. ಇದು ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಏನು ಮಾಡ್ತಾರೆ ಭಾರತದ ಸ್ವಾತಂತ್ರ್ಯ ನಂತರ ಏನು ಮಾಡ್ತಾರೆ ಅಂದರೆ ಪ್ರಮುಖ ಉದ್ದೇಶವನ್ನು ಇಟ್ಕೊಂಡು ಏನು ಮಾಡ್ತಾರೆ ಈ ಕಣಿವೆಯನ್ನು ಯೋಜನೆಯಾಗಿ ಏನು ಮಾಡ್ತಾರೆ ಒಂದು ಎಲ್ಲಿ ಅಂದರೆ ಹಿರಾಕೋಟ್ ಅಣೆಕಟ್ಟು ಎಲ್ಲಿ ಕಟ್ಟಿದ್ದಾರೆ ಅಂದರೆ ಛತ್ತೀಸ್ಗಢದಲ್ಲಿ ಮತ್ತು ಒಡಿಸ್ಸಾ ರಾಜ್ಯಗಳಲ್ಲಿ ಮೂಲಕ ಹರಿಯುವ ನದಿಗೆ ಏನು ಮಾಡ್ತಾರೆ ಈ ಹಿರಾಕೋಟ್ ಅಣೆಕಟ್ಟನ್ನು ಕಟ್ತಾರೆ ಅಂತ ಹೇಳ್ಬೋದು. ನಂತರ ಈ ನದಿಯನ್ನು ಹರಿಯುವುದು ಛತ್ತೀಸ್ಗಢ ಮತ್ತು ರಾಜಸ್ಥಾನ್ ಅಂದರೆ ಒಡಿಸ್ಸಾ ಒಡಿಸ್ಸಾ ಸಾರಿ ರಾಜಸ್ಥಾನ ಅಲ್ಲ, ಇದು ಒಡಿಸ್ಸಾ ರಾಜ್ಯಗಳಲ್ಲಿ ಏನು ಮಾಡ್ತಾ ಹರಿದುಕೊಂಡು ಹೋಗ್ತದೆ ಅಂತ ಹೇಳ್ಬೋದು. ಅಂತಿಮವಾಗಿ ಎಲ್ಲಿ ಸೇರಿಕೊಳ್ಳುತ್ತದೆ ಅಂದರೆ ಇದು ಬಂಗಾಳ ಕೊಲ್ಲಿಗೆ ಕೊನೆಗೂ ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಯಾವ? ಮಹಾನದಿ. ಇದು ಪೂರ್ವ ಮಧ್ಯ ಭಾರತದಲ್ಲಿ ಹುಟ್ಟಿಕೊಂಡು ಅಂದರೆ ಛತ್ತೀಸ್ಗಢದಿಂದ ಒಡಿಸ್ಸಾನಲ್ಲಿ ಹುಟ್ಟಿಕೊಂಡು ನಂತರ ಬರುವುದು ಎಲ್ಲಿಗೆ ಅಂದರೆ ಬಂಗಾಳ ಕೊಲ್ಲಿಗೆ ಸೇರಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಅತಿ ಇದನ್ನು ಹೆಚ್ಚಾಗಿ ಯಾ ಯಾವ್ದರಿಂದ ಪರಿಗಣಿಸಲಾಗುತ್ತೆ ಅಂದರೆ ಹಿರಾಕೋಟ್ ಅಣೆಕಟ್ಟಿನಿಂದ ಏನು ಮಾಡ್ತಾರೆ ಇದನ್ನು ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. ಯಾವುದು? ಮಹಾನದಿ ಅಂತ ನೋಡಿ ನೋಡಿ ಇದು ಇಲ್ಲಿ ಇಲ್ಲಿ ನೋಡಿ ಮಹಾನದಿ, ಇಲ್ಲಿ ನೋಡಿ ಮಹಾನದಿ ಇಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಇದಕ್ಕೆ ಏನು ಮಾಡಿದ್ದಾರೆ ಒಂದು ಹಿರಾಕೋಟ್ ಅಣೆಕಟ್ಟನ್ನು ಒಂದು ಪ್ರಮುಖ ಪಡೆದ ಒಂದು ಅಣೆಕಟ್ಟನ್ನು ಇಲ್ಲಿ ಕಟ್ಟಲಾಗಿದೆ ಅಂತ ಹೇಳ್ಬೋದು. ನಾವೇನು ಮಾಡಿದ್ದೇವೆ ಇವತ್ತು ಹೀಗೆ ಇಷ್ಟು ನದಿಗಳ ಬಗ್ಗೆ ಏನು ಮಾಡಿದ್ದೇವೆ ನಾವು ಅಂದರೆ ತಿಳಿದುಕೊಂಡಿದ್ದೇವೆ. ನಂತರ ಮುಂದಿನ ಕ್ಲಾಸಲ್ಲಿ ಹೇಗೆ ತಿಳು ಬೇರೆ ಬೇರೆ ಕ್ಲಾಸನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನಂತರ ನಂತರ ಇವತ್ತು ಕ್ಲಾಸ್ ಮಾಡಿ ಮುಗಿಸ್ತೀವಿ ಅಂತ ಹೇಳ್ಬೋದು.